ಮನಸ್ಸಿಗೆ ಎಷ್ಟೊಂದು ಸಮಾಧಾನ ಆಯಿತು. ಹೌದಲ್ವ, ಯಾರೋ ಒಬ್ಬರು ಜೊತೆಗಿದ್ದಂಗೆ ಆಗುತ್ತೆ, ಗುರುಗಳು ನನ್ನ ಜೊತೆಗಿದ್ದಂಗೆ. ನೀವು ಮೂರು ಜನ ಹೋಗ್ತಿದ್ದೀರಾ, ನಿಮ್ಮ ಜೊತೆಗೆ ನಾನು ಬರ್ತಿದ್ದೀನಿ, ನಾವಿಬ್ಬರು ಬರ್ತಿದ್ದೀವಿ. ಅಷ್ಟು ಮನಸ್ಸಿಗೆ ಬಂದಮೇಲೆ ಒಂಚೂರು ಸಮಾಧಾನ ಆಯಿತು. ಸರಿ, ಇಪ್ಪತ್ತೆರಡನೇ ತಾರೀಕು ಹೊರಡೋದು ಅಂತ ಆಯಿತು. ಬೆಳಗಿನ ಜಾವ ಮೂರು ಗಂಟೆಗೆ ಫ್ಲೈಟ್ ಇತ್ತು. ನೈಟೇ ಮನೆ ಬಿಟ್ಟು ಹೋದ್ವಿ. ಮೂರು ಗಂಟೆ ಹೊರಟು ಐದೂವರೆ ಅಷ್ಟೊತ್ತಿಗೆ ಪ್ರಯಾಗ್ರಾಜ್ ಮೇಲೆ ಬಂದ್ವಿ. ಒಂಥರ ನಿದ್ದೆಗಣ್ಣು. ಆವಾಗ ಅನೌನ್ಸ್ ಮಾಡಿದ್ರು, ಇನ್ನು ಟ್ವೆಂಟಿ ಮಿನಿಟ್ಸ್ ಇದೆ ಲ್ಯಾಂಡ್ ಆಗೋಕ್ಕೆ ಅಂತ. ಸಡನ್ನಾಗಿ ಕಣ್ಬಿಟ್ಟು ನೋಡ್ತೀನಿ, ಒಳ್ಳೆ ಮೇಲಿಂದ ಮುತ್ತಿನ ನಗರಿ ಕಂಡಂಗೆ ಅಷ್ಟು ಲೈಟು ಬೆಳಕು. ಅದು ನೋಡೋ ಸಂಭ್ರಮಕ್ಕೆ ಫೋಟೋ ತೆಗೆಯೋದು ಮರ್ತೋಗ್ಬಿಟ್ಟೆ ನಾನು. ಆಮೇಲೆ ಲ್ಯಾಂಡ್ ಆಯಿತು. ಸರಿ, ಆರು ಗಂಟೆ ಅಷ್ಟೊತ್ತಿಗೆ ಏರ್ಪೋರ್ಟಿಂದ ಹೊರಗೆ ಬಂದರೆ ಅಲ್ಲಿ ಹದಿನೇಳು ಡಿಗ್ರಿ ಇದೆ. ನಮಗೇನು, ನಾವು ಚಳ್ಳಕೆರೆಯವರಿಗೆ ಅಂದರೆ ನಾವು ಇಪ್ಪತ್ತೈದು ಡಿಗ್ರಿಲಿದ್ದು ಹದಿನೇಳು ಡಿಗ್ರಿ ನಮಗೆ ಚಳಿ ಚಳ್ಳಕೆರೆ. ಹದಿನೇಳು ಡಿಗ್ರಿಗೆ ಯಪ್ಪ ಚಳಿ ಚಳಿ ಅನ್ನಂಗಾಯ್ತು. ಆದರೆ ಆಮೇಲೆ ಹನ್ನೆರಡು ಗಂಟೆ ಆದಮೇಲೆಲ್ಲ ಮಾಮೂಲು ಚಳ್ಳಕೆರೆ ಅಷ್ಟೇ ಬಿಸಿಲು ಬಂದ್ಬಿಡ್ತು. ಸರಿ, ಏರ್ಪೋರ್ಟಿಂದ ಅಲ್ಲಿ ಟ್ಯಾಕ್ಸಿಗಳವರು ಗುದ್ದಾಟ, ಅವ್ರ ಜೊತೆಗೂ ಸ್ವಲ್ಪ ಗುದ್ದಾಟ ಆಗಿ ಮತ್ತು ಒಬ್ಬ ಏನೋ ನಮ್ಮ ರೇಟಿಗೆ ಒಂಚೂರು ಹತ್ತಿರ ಬಂದ, ಏರ್ಪ ಹೋಟೆಲಿಗೆ ಬಿಟ್ಟ ಅವನು. ಆಮೇಲೆ ದಾರೀಲಿ ಹೋಗ್ತಾ ಇಡೀ ಊರು ತುಂಬ ದೊಡ್ಡ ದೊಡ್ಡ ಫ್ಲೆಕ್ಸ್ಗಳು, ಎಲ್ಲದರಲ್ಲೂ ಸನಾತನ್ ಗರ್ವ್ ಮಹಾಕುಂಭ್ ಅಂತ ಬರ್ದಿರೋರು. ಅದನ್ನ ನೋಡೇ ನನಗೆ ಖುಷಿಯಾಗೋದು. ಸನಾತನ, ಆ ವರ್ಡಿಂಗ್ಸ್ ಎಷ್ಟು ಚೆನ್ನಾಗಿದೆ, ಸನಾತನ ಗರ್ವ್ ಮಹಾಕುಂಭ್. ಆ ಸನಾತನ ಧರ್ಮದ ಹೆಮ್ಮೆ, ಗರ್ವ, ಅದು ನಮ್ಮ ಗರ್ವ. ಈ ಮಹಾಕುಂಭ ಅನ್ನೋದು ನಮ್ಮ ಸನಾತನ ಹಿಂದೂ ಸನಾತನ ಧರ್ಮದ ಒಂದು ಹೆಮ್ಮೆ, ಒಂದು ಗರ್ವ. ಆ ವರ್ಡ್ನ ಎಷ್ಟು ಚೆನ್ನಾಗಿ ದೊಡ್ಡದಾಗಿ ಎಲ್ಲ ಪೋಸ್ಟ್ರುಗಳ ಮೇಲೂ ಮಾಡಿದರು. ಅದು ನೋಡೋಕ್ಕೆ ತುಂಬ ಚೆನ್ನಾಗಿತ್ತು. ಅದನ್ನು ನೋಡ್ಕೊಂಡು ಹೋದ್ವಿ. ಆಮೇಲೆ ಸ್ವಲ್ಪ ಸಂದಿಗೊಂದೇ ಸಾವಿರ ಗಲ್ಲಿಗಳೆಲ್ಲ ಕರ್ಕೊಂಡು ಹೋಗ್ತಿದ್ದ ಅವನು. ಇದೇನಪ್ಪ ಹಿಂಗಿದೆ ಅಂತಂದರೆ ಅವನು ಡ್ರೈವರ್ ಹೇಳೋನು, ಇವರೆಲ್ಲ ಮುಸ್ಲಿಮ್ಸು, ಯೋಗಿಜಿಗೆ ಯಾರು ಓಟ್ ಹಾಕಲ್ಲ, ಅದಕ್ಕೆ ಯೋಗಿಜಿ ಈ ಏರಿಯಾನೇ ಬಿಟ್ಟು ಇಂಪ್ರೂವ್ ಮಾಡಲ್ಲ, ನೋಡ್ರಿ ರೋಡ್ಗಳೆಲ್ಲ ಎಷ್ಟು ಚೆನ್ನಾಗಿ ಇಂಪ್ರೂವ್ ಮಾಡಿದ್ದಾರೆ. ಒಟ್ಟು ಯೋಗಿ ಆದಿತ್ಯನಾಥ್ ಅವ್ರ ಬಗ್ಗೆ ತುಂಬ ಜನಗಳಿಗೆ ಹೆಮ್ಮೆ, ಒಂದು ಒಳ್ಳೆ ಭಾವನೆ ಇದೆ, ಅಷ್ಟು ಚೆನ್ನಾಗಿ ನಡೆಸ್ತಿದ್ದಾರೆ, ಅಷ್ಟು ಚೆನ್ನಾಗಿ ಮಾಡ್ತಿದ್ದಾರೆ ಅನ್ನೋದು.